ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈತ ಬೇರೆ ಯಾರೂ ಅಲ್ಲ, 1999 ಜನವರಿ 22ರ ಅರ್ಧರಾತ್ರಿ ಇಬ್ಬರು ಪುಟ್ಟ ಮಕ್ಕಳು ಮತ್ತು ಅವರ ತಂದೆಯನ್ನ ಬೆಂಕಿ ಹಚ್ಚಿಕೊಂದ ಅಪರಾಧಿ. ಹೆಸರು ಮಹೇಂದ್ರ ಹೆಮ್ರಾಮ್. ಈತನಿಗೆ 2005ರಲ್ಲಿ ಒಡಿಸ್ಸಾದ ಹೈಕೋರ್ಟು ಜೀವನ ಪರ್ಯಂತ ಶಿಕ್ಷೆಯನ್ನು ವಿಧಿಸಿತು. ಇದೀಗ ಈತನನ್ನು ಒಡಿಸ್ಸಾದ BJP ಸರ್ಕಾರ ಬಿಡುಗಡೆಗೊಳಿಸಿದೆ. ಕಿಯೋಂಜರ್ ಜೈಲಿನ ಹೊರಗಡೆ ಈತನನ್ನು ಧಾರ್ಮಿಕ ಘೋಷಣೆ ಕೂಗುವ ಮೂಲಕ ಗುಂಪು ಸ್ವಾಗತಿಸಿದೆ. ಮಾತ್ರ ಅಲ್ಲ, ಆನಂದಪುರ ಪಟ್ಟಣದಲ್ಲಿ ಈತನಿಗೆ ಸನ್ಮಾನವನ್ನು ಮಾಡಲಾಗಿದೆ. ಇದು 2 ವರ್ಷಗಳ ಹಿಂದಿನ ಗುಜರಾತ್ ಘಟನೆಯನ್ನು ನೆನಪಿಸುತ್ತೆ. ಬಿಲ್ಕಿಸ್ ಬಾನು ಎಂಬ ಮಹಿಳೆಯ ಮೇಲೆ ಅತ್ಯಾಚಾರ ನಡೆಸಿದ್ದಲ್ಲದೆ ಅವರ ಮಗಳು ಮತ್ತು ಇತರ 7 ಮಂದಿಯನ್ನು ಕೊಂದ ಅಪರಾಧಿಗಳನ್ನು ಗುಜರಾತ್ ಸರ್ಕಾರ ಸನ್ನಡತೆಯ ಮೇಲೆ ಬಿಡುಗಡೆಗೊಳಿಸಿತ್ತು ಮತ್ತು ಅವರನ್ನು ಜೈಲಿನ ಹೊರಗಡೆ ಆರತಿ ಎತ್ತಿ ಸ್ವಾಗತಿಸಲಾಗಿತ್ತು. ಅಂಥದ್ದೇ ಸಂಭ್ರಮ ಇದೀಗ ಈ ಮಹೇಂದ್ರನ ಬಿಡುಗಡೆಯಲ್ಲೂ ಕಂಡುಬಂದಿದೆ. 1965ರಲ್ಲಿ ತನ್ನ 24ನೇ ವಯಸ್ಸಿನಲ್ಲಿಯೇ ಈ Graham Staines ಒಡಿಶಾಕ್ಕೆ ಬಂದರು. ಇವರ ತವರೂರು ಆಸ್ಟ್ರೇಲಿಯಾ. ಒಡಿಸ್ಸಾದ ಆದಿವಾಸಿಗಳು ಮತ್ತು ಕುಷ್ಠರೋಗಿಗಳ ನಡುವೆ ಸೇವಾ ಕಾರ್ಯದಲ್ಲಿ ನಿರತರಾದರು. ಇವಾಂಜಲಿಕಲ್ ಮಿಷನರಿ ಸೊಸೈಟಿ ಸ್ಥಾಪಿಸಿದ್ದ ಕುಷ್ಠರೋಗ ಕೇಂದ್ರವನ್ನು ಕೇಂದ್ರೀಕರಿಸಿ ಅವರು ಕೆಲಸ ಮಾಡತೊಡಗಿದರು. ಒಡಿಸ್ಸಾ ಮಾತ್ರ ಅಲ್ಲ, ಪಶ್ಚಿಮ ಬಂಗಾಳ, ಜಾರ್ಖಂಡಿನಿಂದಲೂ ಕುಷ್ಠರೋಗಿಗಳು ಈ ಕುಷ್ಠರೋಗ ನಿವಾರಣಾ ಕೇಂದ್ರಕ್ಕೆ ಬಂದು ಚಿಕಿತ್ಸೆ ಪಡೀತಾ ಇದ್ರು. ಆದರೆ ಆದಿವಾಸಿಗಳನ್ನು ಬಲವಂತದಿಂದ ಮತಾಂತರ ಮಾಡ್ತಾ ಇದ್ದಾರೆ ಅನ್ನುವ ಆರೋಪವನ್ನು ಗ್ರಹಾಂ ಸ್ಟೈನ್ಸ್ನ ಮೇಲೆ ಹೊರಿಸಲಾಗಿತ್ತು. 1999 ಜನವರಿ 22ರಂದು ರಾತ್ರಿ ಮನೋಹರಪುರದ ಒಂದು ಕ್ಯಾಂಪ್ನಲ್ಲಿ ಭಾಗವಹಿಸುವುದಕ್ಕಾಗಿ ತನ್ನಿಬ್ಬರು ಮಕ್ಕಳೊಂದಿಗೆ ಅವರು ವಾಹನದಲ್ಲಿ ಸಂಚರಿಸ್ತಾ ಇದ್ದರು. ಕಾಡಿನ ದಾರಿ. ಒಂದಷ್ಟು ಹೊತ್ತು ವಿಶ್ರಾಂತಿ ಪಡ್ಕೊಳ್ಳುವುದಕ್ಕಾಗಿ ಮಕ್ಕಳ ಜೊತೆ ಅವರು ಕಾರಿನಲ್ಲಿಯೇ ಮಲಗಿದ್ರು. ಅವರ ಪತ್ನಿ ಗ್ಲಾಡಿಸ್ ಮತ್ತು ಮಗಳು ಎಸ್ತರ್ ಅವರ ಜೊತೆ ಇರಲಿಲ್ಲ. ಈ ವಾಹನದಲ್ಲಿರುವುದು Graham Staines ಅನ್ನೋದು ಗೊತ್ತಾದ ಕೂಡಲೇ ಅದೇ ಊರಿನ ಸಂಘ ಪರಿವಾರದ ನಾಯಕನೂ ಆಗಿದ್ದ ದಾರಾ ಸಿಂಗ್ ನೇತೃತ್ವದ ಗುಂಪು ಕಾರನ್ನು ಸುತ್ತುವರಿದು ಬೆಂಕಿ ಹಚ್ಚಿ ಆ ಮೂವರನ್ನು ಸಜೀವ ದಹನ ಮಾಡಿತು. ಪೊಲೀಸರು ಬಂದು ಮೃತದೇಹವನ್ನು ಹೊರತೆಗೆಯುವಾಗ ಈ ಹತ್ಯೆಕೋರ ಗುಂಪು ಪರಸ್ಪರ ಆಲಿಂಗನ ಮಾಡಿದ್ದಾಗಿ ಆಗ ವರದಿಯಾಗಿತ್ತು. ಈ ಪ್ರಕರಣದ ಮೊದಲ ಆರೋಪಿ ದಾರಾ ಸಿಂಗ್ನಿಗೆ CBI ವಿಶೇಷ ನ್ಯಾಯಾಲಯ 2003ರಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸಿತ್ತು ಮತ್ತು ಈ ಮಹೇಂದ್ರ ಹೆಂಬ್ರಾಮ್ ಸೇರಿ 11 ಮಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತ್ತು. ಆದರೆ 2005ರಲ್ಲಿ ಒಡಿಸ್ಸಾ ಹೈಕೋರ್ಟು ದಾರಾ ಸಿಂಗ್ನ ನೇಣು ಶಿಕ್ಷೆಯನ್ನು ಜೀವನ ಪರ್ಯಂತ ಶಿಕ್ಷೆಯಾಗಿ ಪರಿವರ್ತಿಸಿತು ಮತ್ತು ಒಟ್ಟು 14 ಮಂದಿ ಆರೋಪಿಗಳ ಪೈಕಿ ದಾರಾ ಸಿಂಗ್ ಮತ್ತು ಮಹೇಂದ್ರ ಹೆಂಬ್ರಾಮ್ ಮತ್ತು ಇನ್ನೋರ್ವ ಅಪ್ರಾಪ್ತನನ್ನು ಬಿಟ್ಟು ಉಳಿದವರನ್ನೆಲ್ಲ ಬಿಡುಗಡೆಗೊಳಿಸಿತು.
ಒಡಿಸ್ಸಾದಲ್ಲಿ bjp ಅಧಿಕಾರಕ್ಕೆ ಬಂದು ಕೇವಲ 10 ತಿಂಗಳಷ್ಟೇ ಆಗಿವೆ. ಈಗ ಮುಖ್ಯಮಂತ್ರಿಯಾಗಿರುವ ಮೋಹನ್ ಮಾಂಜಿ ಅವರು ಶಾಸಕರಾಗಿದ್ದಾಗ ದಾರಾ ಸಿಂಗ್ನ ಬಿಡುಗಡೆಗಾಗಿ ಆಗ್ರಹಿಸಿದರು. ದಾರಾ ಸಿಂಗ್ನನ್ನು ಭೇಟಿಯಾಗುವುದಕ್ಕೆ ಅವಕಾಶ ಕೊಡಬೇಕು ಎಂದು ಆಗ್ರಹಿಸಿ 2022ರಲ್ಲಿ ಇದೇ ಮಾಂಜಿ ಅವರು ಧರಣಿ ನಡೆಸಿದರು. ತನ್ನ ಪತಿ ಮತ್ತು ಇಬ್ಬರು ಮಕ್ಕಳ ದಾರುಣ ಹತ್ಯೆಯ ಬಳಿಕ ಅವರ ಪತ್ನಿ ಗ್ಲಾಡಿಸ್ ತನ್ನ ಮಗಳೊಂದಿಗೆ ಆಸ್ಟ್ರೇಲಿಯಾಕ್ಕೆ ಹೋದರು. ಆ ಬಳಿಕ ಮರಳಿ ಬಂದರು. ಮಾತ್ರ ಅಲ್ಲ, ತನ್ನ ಗಂಡ ನಿರ್ವಹಿಸ್ತಾ ಇದ್ದ ಕುಷ್ಠರೋಗ ಸೇವಾ ಕೇಂದ್ರದ ನೇತೃತ್ವವನ್ನು ವಹಿಸಿಕೊಂಡ್ರು. 2005ರಲ್ಲಿ Graham Staines memorial ಆಸ್ಪತ್ರೆಯನ್ನು ಸ್ಥಾಪಿಸಿದರು. 2005ರಲ್ಲೇ ಈ ದೇಶ ಅವರಿಗೆ ಪದ್ಮಶ್ರೀ ಪುರಸ್ಕಾರವನ್ನು ನೀಡಿ ಗೌರವಿಸಿತು. ಇವತ್ತಿಗೂ ಅವರು ಕುಷ್ಠರೋಗಿಗಳ ಸೇವೆ ಮಾಡುತ್ತಾ ಒಡಿಸ್ಸಾದಲ್ಲೇ ಇದ್ದಾರೆ. ವೀಕ್ಷಕರೇ, ಪ್ರವೀಣ್ ನೆಟ್ಟಾರು ಹತ್ಯೆ ಆರೋಪಿಗೆ ಆಗಂತುಕನೊಬ್ಬ ಮುತ್ತಿಟ್ಟದ್ದು ವಾರಗಳ ಹಿಂದೆ ಚರ್ಚೆಗೆ ಕಾರಣವಾಗಿತ್ತು. bjp ಸರ್ಕಾರ ಇರ್ತಿದ್ರೆ ಆ ಆಗಂತುಕನಿಗೆ ಗುಂಡಿಟ್ಟು ಹತ್ಯೆ ಮಾಡ್ತಾ ಇದ್ವಿ ಎಂದು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ ಪ್ರತಿಕ್ರಿಯಿಸಿದರು. ಆದರೆ ಇನ್ನೊಂದು ಕಡೆ ಹತ್ಯೆ ಅಪರಾಧಿಯನ್ನ ಸನ್ನಡತೆಯ ಹೆಸರಲ್ಲಿ ಅವರದೇ ಸರ್ಕಾರ ಬಿಡುಗಡೆಗೊಳಿಸುತ್ತೆ ಮತ್ತು ಆ ಅಪರಾಧಿಯನ್ನ ಧಾರ್ಮಿಕ ಘೋಷಣೆಯೊಂದಿಗೆ ಸ್ವಾಗತಿಸಲಾಗತ್ತೆ. ಅಪರಾಧವನ್ನು ಸಂಭ್ರಮಿಸುವುದು ಮತ್ತು ಅಪರಾಧಿಯನ್ನು ಗೌರವಿಸುವುದು ನಿಜಕ್ಕೂ ಅತ್ಯಂತ ಕೆಟ್ಟ ಪರಂಪರೆ. ಅಪರಾಧಿ ಎಂದೂ ನಾಗರಿಕ ಸಮಾಜದ ಹೀರೋ ಆಗಲೇಬಾರದು.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.